ಯಾಕೆ ಈ ಪಿಗ್ಮೆಂಟೇಷನ್ ಆಗತ್ತೆ? ಇದನ್ನು ನಾವು ಅದರಲ್ಲೂ ಸ್ಪೆಷಲಿ ಹೇಳಬೇಕು ಅಂತಂದರೆ ಇಡೀ ಮೈಗಿಂತಾನೂ ಮುಖದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಇದು. ಎಲ್ಲರಿಗೂ ನಮಸ್ಕಾರ. ನಾನು Dr.Chaitra Pandit, natural medicines ಹಾಗೂ life style consultant, Samanvita Chikitsalaya, Honnavar. Dr.Chaitra Pandit Official YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, 35-40 ವರ್ಷ ಆಗ್ತಾ ಇದ್ದಂಗೆ ಅಥವಾ ಅದರ ಮೇಲ್ಪಟ್ಟು ವಯಸ್ಕರಲ್ಲಿ ಮೈ ಮೇಲೆಲ್ಲ ಒಂಥರ ಕಪ್ಪು ಕಲೆಗಳು ಪ್ರಾರಂಭವಾಗ್ತವೆ. ಅಲ್ಲಲ್ಲಲ್ಲಿ ಕಪ್ಪು ಕಲೆಗಳು, ಕಪ್ಪು ವರ್ತುಲಗಳಾಗುವಂಥದ್ದು ಬ್ಲ್ಯಾಕ್ ಸ್ಪಾಟ್ಸ್ ಅಥವಾ ಬ್ಲ್ಯಾಕ್ ಪಿಗ್ಮೆಂಟೇಷನ್ ಅಂತ ಹೇಳ್ತೀವಿ. ನಮ್ಮ ಶರೀರದಲ್ಲಿ ಒಂದು ವಯಸ್ಸಾಗ್ತಾ ಹೋದ ಹಾಗೆ ಹೋದಾಗೆ ಈ ಒಂದು ಪಿಗ್ಮೆಂಟೇಷನ್ ಕಾಣಿಸ್ಕೊಳ್ತಾ ಹೋಗುತ್ತೆ. ಯಾಕೆ ಈ ಪಿಗ್ಮೆಂಟೇಷನ್ ಆಗತ್ತೆ? ಇದನ್ನು ನಾವು ಅದರಲ್ಲೂ ಸ್ಪೆಷಲಿ ಹೇಳಬೇಕು ಅಂತಂದರೆ ಇಡೀ ಮೈಗಿಂತಾನೂ ಮುಖದಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಇದು. ಅದರಲ್ಲೂ ಹೆಂಗಸರಲ್ಲಿ ಹೆಚ್ಚು ಕಾಣಿಸ್ಕೊಳ್ಳುತ್ತೆ ಅಲ್ವಾ? ಸೊ ಇದನ್ನ ಅದರ ಮುಖದಲ್ಲಿ ಕಾಣಿಸ್ಕೊಳ್ಳುವಂಥದ್ದನ್ನ ನಾವು ಬಂಗು ಅಂತ ಕರಿತೀವಿ. ಅಥವಾ ನಾರ್ಮಲಿ ಈ ಪಿಗ್ಮೆಂಟೇಷನ್ ಜಾಸ್ತಿ ಆಗೋದನ್ನ ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳಿ ಕರಿತೀವಿ. ಏನ್ ಕಾರಣ ಏನು ಈ ಹೈಪರ್ ಪಿಗ್ಮೆಂಟೇಷನ್ ಆಗೋದಕ್ಕೆ, ಯಾವುದರಿಂದ ಆಗತ್ತೆ ಇದು ಅಂತ ನೋಡ್ತಾ ಹೋಗೋಣ. ನೋಡಿ, ನಮ್ಮ ಚರ್ಮದಲ್ಲಿ ಮೆಲನಿನ್ ಅನ್ನುವಂತಹ ಒಂದು ವರ್ಣ ಇರುತ್ತೆ. ಈ ಮೆಲನಿನ್ ನಮ್ಮ ಚರ್ಮದ ಬಣ್ಣವನ್ನು ನಿರ್ಧಾರ ಮಾಡುತ್ತೆ. ಯಾರಲ್ಲಿ ಮೆಲನಿನ್ ಜಾಸ್ತಿ ಇರುತ್ತೋ ಅವರು ಸ್ವಲ್ಪ ಡಾರ್ಕರ್ ಸೈಡಲ್ಲಿ ಇರ್ತಾರೆ ಅಥವಾ ಕಪ್ಪು ವರ್ಣದವರು ಆಗ್ತಾರೆ. ಯಾರಲ್ಲಿ ಮೆಲನಿನ್ ಕಡಿಮೆ ಇರುತ್ತೋ ಅವರು ಸ್ವಲ್ಪ ಬಿಳಿ ಸೈಡಲ್ಲಿ ಅಥವಾ ತಿಳಿ ಬಣ್ಣದಲ್ಲಿ ಇರ್ತಾರೆ. ಹಾಗಾಗಿ ಈ ಮೆಲನಿನ್ ಅನ್ನುವಂತಹ ಒಂದು ವರ್ಣ ಮೆಲನೋಸೈಟ್ಸ್ ಅನ್ನುವಂತಹ ಜೀವಕೋಶಗಳಿಂದಾಗಿ ಉತ್ಪತ್ತಿಯಾಗತ್ತೆ. ಈ ಮೆಲನೋಸೈಟ್ಸ್ಗೆ ಅಕಸ್ಮಾತ್ ಏನಾದರೂ ಹಾನಿ ಉಂಟಾದರೆ, ಯಾವುದರಿಂದ ಹಾನಿ? ಆಕ್ಸಿಡೇಷನ್ ಇಂದ ಇದಕ್ಕೆ ಹಾನಿಗೊಳಗಾದಾಗ, ಈ ಜೀವಕೋಶಗಳ ಹಾನಿಗೊಳಗಾದಾಗ ಇದು ಕಪ್ಪಾಗ್ತಾ ಬರುತ್ತೆ, ನಮ್ಮ ಚರ್ಮದ ಬಣ್ಣ ಕಪ್ಪಾಗ್ತಾ ಬರುತ್ತೆ. ಈಗ ಆಕ್ಸಿಡೇಷನ್ ಅಂತಂದ್ರೆ ನಿಮಗೆ ಅದನ್ನ ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೇಕಂತಂದ್ರೆ, ಈ ಒಂದು ವರ್ಣ ಅಥವಾ ಜೀವಕೋಶಗಳು ಆಕ್ಸಿಜನ್ನ ಸ್ಪರ್ಶಕ್ಕೆ ಬಂದಾಗ ಅವು ಹಾಳಾಗ್ಬಿಡ್ತವೆ. ಕೆಲವೊಂದು ಹಣ್ಣನ್ನ ನಾವೀಗ ಕಟ್ ಮಾಡಿಟ್ರೆ ಸ್ವಲ್ಪ ಹೊತ್ತು ನಂತರ ಕಪ್ಪಾಗೋದಿಲ್ವಾ? ಅದಕ್ಕೆ ತುಂಬಾ ಹತ್ತಿರವಾದಂತಹ ಉದಾಹರಣೆ ಅಂತಂದ್ರೆ ಸೇಬು ಹಣ್ಣು. ಈಗ ನೀವು ಸೇಬು ಹಣ್ಣನ್ನ ಕಟ್ ಮಾಡಿ ಹಾಗೆ ಬಿಟ್ಟುಬಿಟ್ರೆ ಸ್ವಲ್ಪ ಹೊತ್ತಿನ ನಂತರ ಅದು ಕಪ್ಪಾಗಿರುತ್ತೆ ಅಲ್ವಾ? ಅಥವಾ ಬ್ರೌನ್ ಕಲರಿಗೆ ತಿರುಗಿರುತ್ತೆ. ಅದನ್ನ ಆಕ್ಸಿಡೇಷನ್ ಅಂತ ಹೇಳ್ತೀವಿ, ಆಕ್ಸಿಡೇಷನ್ ಪ್ರೋಸೆಸ್. ಸೊ ಇದರಿಂದಾಗಿ ನಮ್ಮ ಮೆಲನೋಸೈಟ್ಸ್ಗಳು ಅಥವಾ ವರ್ಣವನ್ನ ಉತ್ಪತ್ತಿ ಮಾಡುವಂತಹ ಜೀವಕೋಶಗಳು ಹಾಳಾಗ್ಬಿಡ್ತವೆ. ಇದನ್ನ ಸರಿದೂಗಿಸೋದಕ್ಕೆ ಬೇಕಾದಂತಹ ಆಂಟಿ ಆಕ್ಸಿಡೆಂಟ್ಸ್ಗಳನ್ನ ಉಪಯೋಗಿಸ್ಕೊಳ್ಳೋದ್ರಿಂದ ಮಾತ್ರ ನಾವು ಮೆಲನಿನ್ನ ಪ್ರೊಡಕ್ಷನ್ ಅನ್ನ ಅಥವಾ ಈ ಮೆಲನಿನ್ ಅನ್ನುವಂತಹ ವರ್ಣವನ್ನ ಸರಿಯಾಗಿ ನಮ್ಮ ಶರೀರದಲ್ಲಿ ತಯಾರಾಗೋ ಹಾಗೆ, ಸಮ ಪ್ರಮಾಣದಲ್ಲಿ ತಯಾರಾಗೋ ಹಾಗೆ ಮಾಡ್ಕೊಳ್ಬಹುದು.
ಇವಾಗ ನೋಡಿ, ನಮ್ಮಲ್ಲಿ ಏನಿದೆ ಅಂತಂದ್ರೆ ಸೂರ್ಯನ ಬಿಸಿಲಿಗೆ ಹೋಗುವಂಥದ್ದು ಅಥವಾ ಸೂರ್ಯನ ಬೆಳಕಿಗೆ ಹೋಗುವಂಥದ್ದೇ ಒಂದು ಅಪರಾಧ ಅನ್ನೋರ್ ಹಾಗೆ ಮಾಡಿಬಿಟ್ಟಿದ್ದಾರೆ. ಯಾಕಂದ್ರೆ UV radiations ಬರುತ್ತೆ, ಅದರಿಂದಾಗಿ ಸ್ಕಿನ್ ಕ್ಯಾನ್ಸರ್ ಬರುವಂಥ ಸಂಭವ ಇರುತ್ತೆ, ಅದರಿಂದಾಗಿ ಸ್ಕಿನ್ ಟ್ಯಾನಿಂಗ್ ಆಗತ್ತೆ ಅಂತೆಲ್ಲ ಹೇಳ್ತಾರೆ. ಆದರೆ ಈ ಒಂದು ಸೂರ್ಯನ ಮತ್ತೆ ಸೂರ್ಯನ ಬೆಳಕಿಗೆ ಹೋಗುವಾಗ ಸನ್ಸ್ಕ್ರೀನನ್ನು ಕೂಡ ಹಚ್ಕೊಂಡ್ಬಿಟ್ಟು ಹೋಗ್ತಾರೆ ಅಲ್ವಾ? ಸೊ ಮತ್ತೆ ಮನೆ ಒಳಗೆ ಇರುವಂಥದ್ದು, ಆದಷ್ಟು ಸೂರ್ಯನ ಬೆಳಕಿಗೆ ಅಥವಾ ಬಿಸಿಲಿಗೆ ಹೋಗದೆ ಇರುವಂಥದ್ದು, ಇಂಥದ್ದನ್ನ ಮಾಡ್ತಾರೆ. ಈಗ ಸೂರ್ಯನ ಬೆಳಕಿಗೆ ಹೋದಾಗ ಏನಾಗತ್ತಪ್ಪ ಅಂತಂದ್ರೆ, ನಮ್ಮ ಚರ್ಮದಲ್ಲಿರುವಂತಹ ಕೊಬ್ಬಿನ ಆಮ್ಲಗಳ ಜೊತೆಗೆ ಸೂರ್ಯನ ಬೆಳಕು ಸೇರ್ಕೊಂಡಾಗ, ಸೂರ್ಯನ ಕಿರಣ ಬಿದ್ದಾಗ ಅಲ್ಲಿ ವಿಟಮಿನ್ ಡಿ ಅನ್ನುವಂತಹ ಜೀವಸತ್ವ ಡಿ ಉತ್ಪತ್ತಿ ಆಗತ್ತೆ. ಈ ವಿಟಮಿನ್ ಡಿ ಇದೆಯಲ್ಲ, ಇದು ಅತ್ಯದ್ಭುತವಾದಂತಹ ಒಂದು ಆಂಟಿ ಆಕ್ಸಿಡೆಂಟ್. ನಾನು ಈ ಮುಂಚೆ ಆಂಟಿ ಆಕ್ಸಿಡೆಂಟ್ ಬಗ್ಗೆ ಹೇಳ್ತಾ ಇದ್ದೆ. ಹಾಗಾಗಿ ಈ ಜೀವಸತ್ವ ಡಿ ಅಥವಾ ವಿಟಮಿನ್ ಡಿ ಏನಿದೆ ಅತ್ಯದ್ಭುತವಾದಂತಹ ಒಂದು ಆಂಟಿ ಆಕ್ಸಿಡೆಂಟ್ ಆಗಿರೋದ್ರಿಂದ ಇದು ನಮ್ಮ ಮೆಲನೋಸೈಟ್ಸ್ಗಳನ್ನ ಅಥವಾ ವರ್ಣ ಮೆಲನಿನ್ ಅನ್ನುವಂತಹ ವರ್ಣವನ್ನು ಉತ್ಪಾದನೆಯನ್ನು ಮಾಡುವಂತಹ ಮೆಲನೋಸೈಟ್ಸ್ ಜೀವಕೋಶಗಳನ್ನ ರಕ್ಷಣೆಯನ್ನ ಮಾಡತ್ತೆ. ರಕ್ಷಣೆಯನ್ನ ಮಾಡಿ ಎಷ್ಟು ಶರೀರಕ್ಕೆ ಅಗತ್ಯ ಇದೋ ಅಷ್ಟೇ ಅಷ್ಟು ಮೆಲನಿನ್ ಅನ್ನ ಉತ್ಪಾದನೆಯನ್ನ ಮಾಡೋ ಹಾಗೆ ಇದು ಮಾಡಿಕೊಡತ್ತೆ. ಇಲ್ಲ ಅಂತಂದ್ರೆ ಏನಾಗತ್ತೆ, ಮೆಲನೋಸೈಟ್ಸ್ ಜೀವಕೋಶಗಳು ಹಾಳಾಗಿದ್ದಾಗ ಎಲ್ಲೆಲ್ಲೋ ಅಬ್ರಪ್ಟ್ ಆಗಿ ಬಿಡುಗಡೆ ಆಗುವಂಥದ್ದು, ಹೆಚ್ಚಿನ ಪ್ರಮಾಣದಲ್ಲಿ ಮೆಲನಿನ್ ಬಿಡುಗಡೆ ಆಗುವಂಥದ್ದು, ಇಂಥದ್ದೆಲ್ಲ ಆದಾಗ ಅಲ್ಲಲ್ಲಲ್ಲಿ ಮೆಲನಿನ್ ಹೆಚ್ಚಾಗೋದ್ರಿಂದ ಬಣ್ಣ ಕೂಡ ಜಾಸ್ತಿ ಆಗ್ತಾ ಬರುತ್ತೆ. ಆ ಒಂದು ಪಾಯಿಂಟಿಂದ ಇನ್ನೊಂದು ಪಾಯಿಂಟಿಗೆ ಜಾಸ್ತಿ ಬಣ್ಣ ಆಗಿರುತ್ತೆ. ಅದನ್ನೇ ಕಪ್ಪು ಕಲೆಗಳು ಅಂತ ನಾವು ಹೇಳ್ತೀವಿ ಅಲ್ವಾ? ಸೊ ಹಾಗಾಗಿ ಈ ಒಂದು ಏನು ಸೂರ್ಯನ ಬೆಳಕಿನಿಂದಾಗಿ ಉತ್ಪಾದನೆ ಆಗುವಂತಹ ವಿಟಮಿನ್ ಡಿ ಏನಿದೆ ಇದು ತುಂಬ ಅಗತ್ಯವಾಗಿ ನಮಗೆ ಬೇಕಾಗಿರುವಂಥದ್ದು. ಹಾಗಾದ್ರೆ ಇದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಸೂರ್ಯನ ಬೆಳಕಿಗೆ ನಿಮ್ಮ ಮೈಯನ್ನು ಒಡ್ಡುವಂಥದ್ದು. ಆದ್ರೆ ಎಂತಹ ಬೆಳಕು? ಎಳೆ ಬಿಸಿಲು ಅಂತೀವಲ್ವಾ, ಸೂರ್ಯನ ಎಳೆ ಬಿಸಿಲು, ಬೆಳಗ್ಗೆ ಮುಂಚೆಂದು ಅಥವಾ ಸಾಯಂಕಾಲದ್ದು, ಅಂತಹ ಸೂರ್ಯನ ಬೆಳಕಿಗೆ ಅಥವಾ ಎಳೆ ಬಿಸಿಲಿಗೆ ನಿಮ್ಮ ಮೈಯನ್ನು ಒಡ್ಕೊಂಡಾಗ ಅಲ್ಲಿ ಕೊಬ್ಬಿನ ಆಮ್ಲಗಳ ಜೊತೆ ಸೂರ್ಯನ ಕಿರಣ ಸೇರಿ ವಿಟಮಿನ್ ಡಿಯ ಉತ್ಪಾದನೆ ಆಗುತ್ತೆ. ಇದರಿಂದಾಗಿ ನಿಮ್ಮಲ್ಲಿ ಏನು ಮೆಲನಿನ್ನ ಸರಿ ಸಮ ಪ್ರಮಾಣದ ಉತ್ಪಾದನೆ ಆಗ್ತಾ ಹೋಗುತ್ತೆ. ವಿಟಮಿನ್ ಡಿ ಹೆಚ್ಚಿರೋದ್ರಿಂದ ಇಮ್ಯುನಿಟಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಹಾಗಾಗಿ ಸೂರ್ಯನ ಎಳೆ ಬಿಸಿಲಿಗೆ ನಿಮ್ಮನ್ನ ನೀವು ಒಡ್ಡಿಕೊಳ್ಳುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಇನ್ನು ವಿಟಮಿನ್ ಡಿ ನಿಮ್ಗೆ ಅಷ್ಟೊಂದು ಈಗ ಸೂರ್ಯನ ಬಿಸಿಲಿಗೆ ಹೋಗ್ಲಿಕ್ಕಾಗ್ಲಿಲ್ಲ ಅಥವಾ ಹೋದ್ರೂ ಸಹ ನಿಮ್ಮ ದೇಹದಲ್ಲಿ ವಿಟಮಿನ್ ಡಿ ಪ್ರಮಾಣ ಕಡಿಮೆ ಪ್ರಮಾಣದಲ್ಲಿ ಇದೆ ಅಂತ ಆದ್ರೆ ವಿಟಮಿನ್ ಡಿ ಸಪ್ಲಿಮೆಂಟೇಷನ್ ಅನ್ನ ಮಾಡ್ಕೊಳ್ಬಹುದು. ಆದ್ರೆ ಡಾಕ್ಟರ್ನ ಕೇಳಿ ಮಾಡ್ಕೊಳ್ಬೇಕು, ಎಷ್ಟು ನಿಮ್ಗೆ ನಿಮ್ಮ ದೇಹಕ್ಕೆ ಅಗತ್ಯ ಇದೆ ಅನ್ನೋದನ್ನ ತಿಳ್ಕೊಂಡು ವಿಟಮಿನ್ ಡಿಯ ಒಂದು ಸೇವನೆಯನ್ನ, ಸಪ್ಲಿಮೆಂಟ್ಗಳ ಸೇವನೆಯನ್ನ ಮಾಡಬಹುದು. ಅದರಿಂದಾಗಿ ಕೂಡ ವಿಟಮಿನ್ ಡಿ ಹೆಚ್ಚು ಮಾಡಿಕೊಂಡು ಮೆಲನಿನ್ ಪ್ರೊಡಕ್ಷನ್ಗೆ ಅದು ಸಹಾಯವನ್ನ ಮಾಡುವಂತೆ ಆಗತ್ತೆ. ಇನ್ನು ಲೋಕಲಿ ಏನಾದರೂ ಹಚ್ಚೋದಕ್ಕೆ ಅಥವಾ ಮುಖದಲ್ಲಿ ಸ್ಪೆಷಲಿ ಹೆಂಗಸರಲ್ಲಿ ಜಾಸ್ತಿ ಅಂತ ನಾನು ಹೇಳಿದೆ. ಸೊ ಹಾಗಾಗಿ ಅವರಿಗೆ ಸೌಂದರ್ಯ ಪ್ರಜ್ಞೆ ತುಂಬ ಕಾಡೋದ್ರಿಂದ ಮುಖದಲ್ಲಿ ಒಂದು ಡಿಸ್ಕಲರೇಷನ್ ಏನಾಗತ್ತೆ ಅಥವಾ ಕೆಲವೊಂದು ಪಿಗ್ಮೆಂಟೇಷನ್ ಜಾಸ್ತಿ ಆಗುವಂಥದ್ದಾಗತ್ತಲ್ಲ, ಅದಕ್ಕೆ ಏನು ಮಾಡ್ಬೋದು ಅಂತಂದರೆ ಮೊಸರು ಇರುತ್ತಲ್ಲ, ಮೊಸರನ್ನ ತಗೊಂಡ್ಬಿಟ್ಟು ಅದಕ್ಕೆ ಒಂಚೂರು ಅರಿಶಿಣ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ ಅದನ್ನು ಇಡೀ ಎಲ್ಲೆಲ್ಲಿ ಯಾವ ಭಾಗದಲ್ಲಿ ಪಿಗ್ಮೆಂಟೇಷನ್ ಜಾಸ್ತಿ ಆಗಿದೆಯೋ ಅಲ್ಲೆಲ್ಲ ಹಚ್ಕೋಬೋದು ಅಥವಾ ಇಡೀ ಮುಖಕ್ಕೂ ಹಚ್ಕೊಳ್ಬೋದು, ತೊಂದರೆ ಇಲ್ಲ. ಒಂದು 20ರಿಂದ 30 ನಿಮಿಷ ಹಾಗೇ ಇಡೋದು ಅದನ್ನು, ಆ ನಂತರದಲ್ಲಿ ತೊಳೆದು ಹಾಕ್ಬಿಡ್ಬೋದು, ತೊಂದರೆ ಇಲ್ಲ. ಡೈಲಿ ಹೀಗೆ ಮಾಡ್ತಾ ಬರೋದ್ರಿಂದ ಮೊಸರಿನಲ್ಲಿರುವಂತಹ ಲ್ಯಾಕ್ಟಿಕ್ ಆಸಿಡ್ ಏನಿದೆ ಅದು ಚರ್ಮದ ಬಣ್ಣವನ್ನು ತಿಳಿಯಾಗಿಸ್ತಾ ಬರುತ್ತೆ. ಹಾಗಾಗಿ ಆ ಹೈಪರ್ ಪಿಗ್ಮೆಂಟೇಷನ್ ಅನ್ನುವಂಥದ್ದು ಕಡಿಮೆ ಆಗ್ತಾ ಬರುತ್ತೆ. ಈ ಎಲ್ಲ ಒಂದು ವಿಧಾನಗಳನ್ನು ಅನುಸರಿಸ್ಕೊಂಡು ಹೋಗಿ. ಬರೀ ಹೆಂಗಸರಲ್ಲಿ ಮಾತ್ರ ಆಗತ್ತಾ ಅಂತಂದ್ರೆ ಹಾಗೇನಿಲ್ಲ, ಗಂಡಸರಲ್ಲಿ ಕೂಡ ಈ ಒಂದು ಮೆಲಾಸ್ಮಾ ಅಥವಾ ಬಂಗು ಅಥವಾ ಹೈಪರ್ ಪಿಗ್ಮೆಂಟೇಷನ್ ಆಗತ್ತೆ. ಇದಕ್ಕೆ ಮತ್ತೂ 2-3 ಕಾರಣಗಳು ಸಹ ಇದೆ. ಇದು ಒಂದೇ ಈ ವಿಟಮಿನ್ ಡಿಯ ಒಂದು ಕೊರತೆ ಮಾತ್ರ ಕಾರಣ ಅಲ್ಲ. ಆ 2-3 ವಿವಿಧ ಕಾರಣಗಳನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಒಂದರಲ್ಲೇ ಹೇಳ್ತಾ ಹೋದರೆ ತುಂಬ ವಿಡಿಯೋ ದೊಡ್ಡ ಆಗ್ಬಿಡತ್ತಲ್ವಾ, ಹಾಗಾಗಿ ಬೇರೆ ಬೇರೆ ಕಾರಣಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆದರೆ ಈ ವಿಟಮಿನ್ ಡಿ ಇಂದಾಗಿ ಬರುವಂತಹ ಅಥವಾ ಮೆಲನೋಸೈಟ್ಸ್ ಆಕ್ಸಿಡೇಷನ್ ಇಂದಾಗಿ ಬರುವಂತಹ ಈ ಒಂದು ಹೈಪರ್ ಪಿಗ್ಮೆಂಟೇಷನ್ ಅನ್ನ ನೀವು ಈ ರೀತಿಯಾಗಿ ವಿಟಮಿನ್ ಡಿ ಸಪ್ಲಿಮೆಂಟೇಷನ್ ಮಾಡುವಂಥದ್ದು ಅಥವಾ ಸೂರ್ಯನ ಎಳೆ ಬಿಸಿಲಿಗೆ ಹೋಗಿ ನಿಂತ್ಕೊಳ್ಳುವಂಥದ್ದು, ಇಲ್ಲ ಅಂತಂದ್ರೆ ಮುಖದಲ್ಲಾಗಿರೋದನ್ನ ಪಿಗ್ಮೆಂಟೇಷನ್ ಲೈಟರ್ ಮಾಡ್ಕೊಳ್ಳೋದಕ್ಕೆ ಮೊಸರು ಮತ್ತು ಚಿಟಿಕೆ ಅರಿಶಿಣವನ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡಿ ತೊಳೆಯೋದ್ರಿಂದ, ನಿತ್ಯ ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಈ ಒಂದು ಕಪ್ಪು ಕಲೆಗಳು ಅಥವಾ ಬಂಗು ಅಥವಾ ಮೆಲಾಸ್ಮಾ ಅಥವಾ ಹೈಪರ್ ಪಿಗ್ಮೆಂಟೇಷನ್ ಇವನ್ನ ನಿವಾರಣೆಯನ್ನ ಮಾಡ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಈ ಒಂದು ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ. ಯಾರ್ಯಾರಿಗೆ ನಿಮ್ಮ ಫ್ರೆಂಡ್ಸಿಗೆ ಸರ್ಕಲಲ್ಲಿ ಅಥವಾ ಫ್ಯಾಮಿಲಿ ಮೆಂಬರ್ಸಲ್ಲಿ ಬಂಗಿರೋರಂತೂ ತುಂಬ ಜನ ಇರ್ತಾರೆ ಅಲ್ವಾ, ಸೊ ಹಾಗಾಗಿ ಅವರಿಗೆಲ್ಲ ಶೇರ್ ಮಾಡಿ. ಇನ್ನೂ ಹತ್ತು ಹಲವಾರು ಇದೇ ರೀತಿಯ ಆರೋಗ್ಯಪೂರ್ಣ ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಆರೋಗ್ಯವಾಗಿರಿ, ನಗ್ನಗ್ತಾ ಇರಿ. ಎಲ್ಲರಿಗೂ ನಮಸ್ಕಾರ.